ಮಹದಾಯಿ ಹೋರಾಟ ಸಮಿತಿಯ ಮುಖಂಡರೇ, ಮಹಿಳಾ ಮುಖಂಡರೇ, ಯುವ ಮುಖಂಡರೇ, ನಿರಂತರವಾಗಿ ನರಗುಂದ ತಾಲೂಕಿನ ಈ ಧಾರವಾಡ ಜಿಲ್ಲೆಯದೊಳಗೆ ನರಗುಂದ ನವಲಗುಂದ ಗಂಡು ಮೆಟ್ಟಿನ ನಾಡು ಅನಿಸ್ಕೊಂಡೈತಿ. ಈ ಕಳಸಾ ಬಂಡೂರಿ ಯೋಜನೆಯದ ಕೂಡನ ಈ ನಮ್ಮ ಪರಿಸರ, ನಮ್ಮ ತಾಲೂಕು, ನಮ್ಮವರು, ನಮ್ಮ ರೈತರು ಅನ್ನುವಂಥ ವ್ಯವಸ್ಥೆನ ಚನ್ನು ನಂದಿಯವರಿರಲಿ, ಸಾಬಳೆಯವರಿರಲಿ, ಅವರೆಲ್ಲರೂ ನಾವು ಸಹಪಾಠಿಗಳು. ಇವತ್ತು ಅಂಬ್ಲಿ ಸರು, ಇವ್ರು ಗೌಡ್ರು, ಈಗ ನಾವೇನಾಗಬೇಕಾಗೈತಿ, ನಾವು ಉಳಿಬೇಕು, ನಮ್ಮ ಮಕ್ಕಳು ಉಳಿಬೇಕು. ನಾವು ಇದ್ದ ಜಮೀನು ಮಾರ್ಕೊಂಡು ಧಾರವಾಡ ಇಲ್ಲೇ ಹೋಗೋರಲ್ಲ, ಇದ ನರಗುಂದ ನೆಲದಾಗ ಬೆಳೆಯುವವರು, ಇಲ್ಲೇ ಇರುವವರು. ಇವತ್ತು ಯಾವುದೇ ವ್ಯವಸ್ಥೆಗೆ ಯಾವ ರಾಜಕಾರಣಿನೂ ಬೇಡ, ನಾವು ಇವ್ರು ಅಂತ ಹೇಳೋದು ಬೇಡ. ಅದ್ರ ವ್ಯವಸ್ಥೆ ಅದನ್ನೆಲ್ಲ ಇವ್ರು ಎಲ್ಲರೂ ಬರೋಕಿನ್ನ ಪೂರ್ವದಲ್ಲೇ ಸಾಬಳೆ ಅವರು, ನಾವು, ನಂದಿ ಚನ್ನು ಅವರು ಅದನ್ನೆಲ್ಲ ಹರ್ಕೊಂಡು ಅದ್ರಾಗ ಏನೈತನೋ ಸಹಿ ಕೈಯನ್ನ ನಾವು ಅನುಭವಿಸೀವಿ. ನಾವು ವಿಶ್ಲೇಷಣೆ ಮಾಡಿ ನಾವು ಅದ್ರಾಗ ಸಣ್ಣವರಾಗೋದಿಲ್ಲ. ಇವತ್ತು ಗಟ್ಟಿ ಮನಸ್ಸಿನಿಂದ ನಾನು ಯಾವುದೋ ಒಂದು ಕೆಲಸಕ್ಕೆ ಬಂದಿದ್ದೆ, ಗೌಡ್ರು ಭೇಟಿ ಆದ್ರು, ಅಂಬ್ಲಿ ಸರ್, ಸಾಬಳೆ ಅವ್ರು ಭೇಟಿ ಆದ್ರು. ಹಂಗಾರೆ ಏನೋ ಒಂದು ಸಂಘಟನೆ ಐತಿ ಇದ್ದಾಗ ಇಂಥ ನುಡಿಗಳನ್ನ ನಮ್ದು ಏನೈತೆ ಅನ್ನೋದು ಅವರು ವಿಶ್ಲೇಷಣೆ ಮಾಡ್ತಾರೆ, ಅವ್ರದ್ದು ಏನೈತೆ ಅನ್ನೋದು ನಾವು ಮಾಡ್ತೀವಿ. ಈರಾನವರು ಕೂಡಿರ್ತಾರೆ. ನೀವು ಮಾಡುವಂಥ ಹೋರಾಟ ಗಟ್ಟಿ ದನಿ ಒಳಗೆ ಅದು ಎಂಥ ಹೋರಾಟ ಚನ್ನು ನಂದಿಯವ್ರನ್ನ ಹಿಡ್ಕೊಂಡು ಇಲ್ಲಿ ಮಾಡ್ಯಾರ ಅನ್ನೋದನ್ನ ನಾ ಪೂರ ಮನಗಂಡೇನಿ. ನಾ ವೇದಿಕೆ ಮ್ಯಾಗ ಬಂದು ಕುಂತಿಲ್ಲ, ಕೆಲವೊಂದಿಷ್ಟು ಕ್ಷಣ ಯಾವಾಗಾರ ಬಂದಿರ್ತೀನಿ. ನಿಮ್ಮ ಗಟ್ಟಿತನ ಏನನ್ನುವಂಥದ್ದನ್ನ ಎಲ್ಲ ತಾಲೂಕಲ್ಲ, ಜಿಲ್ಲೆ, ನಮ್ಮ ರಾಜ್ಯ ನೋಡೈತಿ. ರಾಜ್ಯ ನೋಡೈತಿ ಅಂದಾಗ ನಾವೆಲ್ಲರೂ ಗಟ್ಟಿ ಆಗ್ಬೇಕು. ಇವತ್ತು ಯಾರೋ ಬಂದು ಎಬ್ಬಿಸಿದ್ರೆ ಎದ್ದು ಹೋಗೋಂಗಿಲ್ಲ, ಕುಂತ್ರೆ ಕುಂದ್ರೋಂಗಿಲ್ಲ. ನಮ್ಮದ ನಮ್ಮ ಮಕ್ಕಳ ಬದುಕಲಿ ಅನ್ನುವಂಥ ಹೋರಾಟದೊಳಗೆ ನಾಳೆ 10ನೇ ತಾರೀಕಿನ ನಡೆಯುವಂಥದ್ರಾಗ ನೀವು ಇನ್ನಷ್ಟು ಮಂದಿಗೆ ಹೇಳ್ರಿ, ನಾವು ಇನ್ನಷ್ಟು ಮಂದಿಗೆ ಹೇಳ್ತೇವೆ. ಸ್ವಇಚ್ಛೆಯಿಂದ ಹೋಗಿ ಆ ಗುರಿ ಮುಟ್ಟುನು. ಮುಂದೆ ಅದಕ್ಕೆ ಯಾವುದೋ ವ್ಯವಸ್ಥೆಗೆ ಎಲ್ಲ ಮುಖಂಡರುಗಳ ನೀವು ಏನು ನಿರ್ಣಯ ತಗೊಂತೀರ, ಆ ನಿರ್ಣಯಕ್ಕೆ ಎಲ್ಲರಿಗಿನ್ನ ಕಟ್ಟೆ ಕಡೆ ಸಣ್ಣವನಾಗಿ ಆದ್ರೂ ನಾನು ನಿಮ್ಮ ಎಲ್ಲರಿಗೆ ಬೆಂಬಲಿಸ್ತೇನೆ, ನನ್ನ ಸಹಪಾಠಿಗಳಿಗೆ ಹೇಳ್ತೇನೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.